ಇದು ಸರ್
ಮನೆಯಲ್ಲಿ ನಿಮ್ಗೆ ಹೋಯ್ತೀರಿ ಅಲ್ಲಿ ಒಂದು ಆಯ್ತಪ್ಪ ಅಮ್ಮ, ನಾವು ತೊಳ್ಕೊ ಬಂದಿದ್ದೀವಪ್ಪ.
ಅಲ್ಲಿ ಎಲ್ಲಿಗೆ ಬಂದು ಇಲ್ಲಿ ಇಲ್ಲಿ ಇಲ್ಲಿ. ಶ್ರೀ ಕ್ರೋಧಿ ನಾಮ ಸಂವತ್ಸರೆ ದಕ್ಷಿಣಾಯನೆ ವರ್ಷ ಋತೌ ಭಾದ್ರಪದ ಮಾಸೆ ಶುಕ್ಲಪಕ್ಷೇ ಮಂದವಾಸರ ಯುಕ್ತಾಯಾಂ ಅಸ್ಯಾಂ ಶುಭ ತಿಥೌ ಮಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂಚ ಮಮ ಚಿಂತಿತ ಮನೋರಥ ಫಲ ಪ್ರಾಪ್ತ್ಯರ್ಥಂ ಶ್ರೀಮನ್ನಿರಂಜನ ಅನಾದಿ ಜಗದ್ಗುರು ಶ್ರೀ ಸಿದ್ಧಲಿಂಗೇಶ್ವರ ಯತೀಶ್ವರಸ್ಯ ಪ್ರಸಾದ ಸಿದ್ಧ್ಯರ್ಥಂಚ ವೇದಸಾರ ಅಷ್ಟೋತ್ತರ ಪೂಜಾಂ ಕರಿಷ್ಯೆ.
ಚೆನ್ನಾಗಿದ್ದೀರಾ? ಕುಮಾರಸ್ವಾಮಿಯಲ್ಲಿ ಅಲ್ಲೇ ಇದ್ದ.
ಇಲ್ಲ.
ಲಗ್ಗೆರೆ ಟ್ರೈನ್
ಅದಾಗಲೇ ಮಾತಾಡಿದೆ ಸರ್ ಸರ್ ಕಡೆಗೆ.
ಮಾತಾಡಿದ್ದಾರೆ. ಒಂದು ಒಂದು ಏನಾದ್ರು ಮಾಡ್ತೀವಿ. ಬಟ್ ಏನಾಗಿದೆ ನಮ್ಮಲ್ಲಿ ವಾರಕ್ಕೊಂದು ಟ್ರೈನ್ನ ಮೊದಲಂಗಿಲ್ಲ. ವರ್ಷ ಆದರೂ ಕೂಡ ಟ್ರೈನ್ ಏನಾಗಿದೆ ಗೊತ್ತಾಯ್ತಾ ಇರಲಿಲ್ಲ. ಇವಾಗ ವಾರಕ್ಕೊಂದಿನ ಇಡೀ ಟ್ರೈನ್ನ ಚೆಕ್ ಮಾಡಬೇಕು. ಆಯಿಲ್ ಇಲ್ವಾ, ಮತ್ತೊಂದಿಲ್ವಾ, ಬ್ರೇಕ್ ಏನಾಗಿದೆ, ಮತ್ತೊಂದೇನಾಗಿದೆ, ಎಲ್ಲ ಡೀಸೆಲ್ ಓದು ಇಡೀ ದೇಶದಲ್ಲಿ ಒಂದು ಕಡೆಯೂ ಡೀಸೆಲ್ ಇಲ್ಲ.
ತೊಂಬತ್ತ ಆರು ಪರ್ಸೆಂಟು ಇವತ್ತು ಎಲೆಕ್ಟ್ರಿಫಿಕೇಷನ್ ಆಗಿದೆ. ಮೋದಿ ಬಂದಮೇಲೆ ಹತ್ತು ವರ್ಷದಲ್ಲಿ ಇಪ್ಪತ್ತೇಳು ಪರ್ಸೆಂಟ್ ಇದ್ದಿದ್ದು ತೊಂಬತ್ತಾರು ಪರ್ಸೆಂಟ್ ಆಗಿದೆ. ತೊಂಬತ್ತಾರು ಪರ್ಸೆಂಟು ಆಯಿತಾ. ಇನ್ನು ಉಳಿದಿರೋದೇ ನಾಲ್ಕೇ ಪರ್ಸೆಂಟು. ಆ ನಾಲ್ಕು ಪರ್ಸೆಂಟ್ ಎಲ್ಲಿ ಓಡ್ತಾ ಇದೆ ಅಂದರೆ ಬೇರೆ ಬೇರೆ ಕಡೆ ಓಡ್ತಾವೆ, ಇಲ್ಲೆಲ್ಲೂ ಇಲ್ಲ. ಅದಕ್ಕೆ ಇವಾಗ ಏನಾಗಿದೆ, ಆ ಟ್ರೈನ್ಗಳು ಎಲೆಕ್ಟ್ರಿಫಿಕೇಷನ್ ಆಗಿರೋದ್ರಿಂದ ಮೊದಲು ಡೀಸೆಲ್ ಇದ್ದಾಗ ಗೊತ್ತಾಗೋದು, ಎಲೆಕ್ಟ್ರಿಫಿಕೇಷನ್ ಎಲ್ಲಿ ಏನಾಯ್ತದೆ ಗೊತ್ತಿಲ್ಲ. ವಾರಕ್ಕೊಂದಿನ ಒಂದು ಗಂಟೆ ಗಾಡಿ ನಿಲ್ಲಿಸೋದೆ. ಹಂಗಾಗಿ ನಿಮ್ಮವೆಲ್ಲನೂ ಕೂಡ ಅಲ್ಲಲ್ಲೆಲ್ಲ ಟೈಮ್ ಪಿಕಪ್ ಮಾಡೋಕ್ಕಾಗ್ದಿರ ಒದ್ದಾಡ್ತಾ ಇದ್ದೀವಿ.
ಇದು ಇದೇನಿಲ್ಲಣ್ಣ, ಎರಡು ಓಡ್ತಾ ಇದಾವೆ,
ಯಡಿಯೂರು ಸ್ಟಾಪ್ ಇಲ್ಲ. ಹೌದಪ್ಪ, ಒಂದು ಸ್ಟಾಪ್ ಆಗಿ ವಾಪಸ್ ಹೋಗ್ಬೇಕಾದ್ರೆ ಇಪ್ಪತ್ತೈದು ನಿಮಿಷ ಆಯ್ತದೆ.
ಸ್ಟಾಪ್ ಇಲ್ಲ
ನಿಲ್ಲಿಸೋದು ಎರಡೇ ನಿಮಿಷ, ಎರಡೇ ನಿಮಿಷ ನಿಲ್ಲಿಸೋದು.
ಹಾಂ ಹಾಂ
ಮಂಜು ಇಲ್ಲಿ ನಿಲ್ಸಿದ್ರೆ ಅನುಕೂಲ ಆಗುತ್ತೆ.
ಮಂಜು ತಾನೇನಪ್ಪ
ಎಲ್ಲ ಎಸ್ಬೇಕಂತ ಅದು ಸ್ಪಾಟ್ ಬಂದಿರೋ ಅಣ್ಣ, ಅದು ಗ್ರೌಂಡ್ ಒಳಗಡೆ ಹೋಯ್ತು, ಭೂಮಿ ಒಳಗಡೆ.
ಅಣ್ಣ, ಕಗ್ಗೆರೆ ರೈಲ್ವೆ ಸ್ಟೇಷನ್ದು ಅವ್ರು ಇನ್ಸ್ಪೆಕ್ಷನ್ ಮಾಡ್ಕೊಂಡು ಹೋದರು. ಅದು ಸ್ವಲ್ಪ ಸ್ಪೀಡ್ ಮಾಡೋಕ್ಕೆ ಹೇಳಿ, ಸ್ಪೀಡ್ ಮಾಡೋಕ್ಕೆ ಹೇಳಿ, ಒಂಚೂರು ಬೇಗ ಪ್ರೋಸೆಸ್ ಮಾಡೋಕ್ಕೆ ಹೇಳಿ.
ಹ್ಞೂ
ನಿಮ್ಮ ಹೆಸ್ರಾಗ ಅದೊಂದು ಇದಾಗ
ಬರ್ಕೊಳಪ್ಪ, ಅದೊಂಚೂರು ಮಾಡಿಸ್ಕೊತೀನಿ.
ಅದು ಅಧಿಕಾರಿ ಸ್ಪಾಟ್ ಬಂದು ಹೋಗವ್ರೆ.
ಸಿದ್ಧಲಿಂಗೇಶ್ವರ ದೇವಸ್ಥಾನಕ್ಕೆ ಅದು ಭಕ್ತರಿಗೂ ತುಂಬ ಇದಾಗ ಅನುಕೂಲ ಆಗುತ್ತೆ.
ಏನಾಗಬೇಕು?
ಇಲ್ಲಿ ಸ್ಟಾಪ್ ಕೊಡಬೇಕು ರೈಲ್ವೆನಿಂದ.
ಏ ತಗೊಳ ಮಂಜನ್ ಕೊಟ್ಬಿಟ್ಟು ಎಲ್ಲ ಈ ಕೃಷ್ಣಕುಮಾರ್ ಏನೇನು ಹೇಳ್ತಾನೆ, ಇಡೀ ಈ ಭಾಗದ ಕುಣಿಗಲ್ಲು ಗಿಣಿಗಲ್ಲು ಏನೇನು ಎಲ್ಲ ಮಾಡಕ್ಕೆ ಹೇಳು. ಅವ್ರಿಗೆ ಮೂರು ಸಾರಿ ಸೋಲ್ಸಿದ್ರು ಹೋಗ್ರೆ.
ನಾಲ್ಕು ಸರಿ ಕಣೋ.
ಹ್ಞೂ, ಮತ್ತೆ ಹೋಗ್ರೆ.
ನೀವು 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 ಇನ್ನೇನು ಮಾಡಬೇಡಿ, ಕುಣಿಗಲ್ ತಗೊಂಡು ತುಮಕೂರ್ಗೆ
ಬನ್ನಿ ಅಕ್ಕ,
ಏರಿ ಅಣ್ಣ ತಮ್ಮ ಸರ್ ಮಾಡು.
ಹಾಕೊಂಬಿಡಿ ಎಂ ಪಿಗೆ. ಅಣ್ಣ ಅದಾಯ್ತಣ್ಣ, ಎಂ ಪಿಗೆ ತುಮಕೂರ್ಗೆ ತುಮಕೂರ್ಗೆ ಹಾಕೋಣ.
ಒಂದು ನಿಮಿಷ ತಾಳು ನಾಗರಾಜರು, ನೀವು ಯಾರು ಹೇಳೋದು ಹೋಗಿ, ನಾನು ಒಬ್ಬನೇ ಹೇಳ್ದವನು,
ನೀವ್ ಹೇಳ್ಬೇಕು.
ಈಗ ಬೈಲೇಳೋದು ನೀವೇ.
ನಾನೊಬ್ಬನೇ ಹೇಳ್ದವನು, ಮುಚ್ಕೊಂಡು ಬಿಟ್ಕೊಡು ಒಂದೇ. ನಾವೆಲ್ಲ ಮನೆ ಜನ ರೀ,
ಫೋಟೋ ತೆಗಿ ಅಲ್ಲಿ
ಹೌದು.
ಇವ್ರಿಗೆ ನಾವೆಲ್ಲ ಇವತ್ತು ಅವರಲ್ಲ ನಾವೆಲ್ಲ.
ದೇವಸ್ಥಾನದ ಹತ್ರ.
ಅಲ್ಲಣ್ಣ.
ಇವ್ರು ಯಾವ ಊರಿನವರು? ಹೌದ್ರಾ?
ಓಂ ಭದ್ರಂ ಕರ್ಣೇಭಿಃ ದೇವಾಃ ಯಶೇಮ ಬ್ಯಾಗ್ ಕೊಡಪ್ಪ, ಬ್ಯಾಗ್ ಕೊಡಯ್ಯ, ಬ್ಯಾಗು.
ಕುಮಾರಸ್ವಾಮಿಯಲ್ಲಿ ಅಲ್ಲೇ ಇದ್ದ.
ಇಲ್ಲ.